ಭಾರತದ ಪ್ರಾಕೃತಿಕ ವಿಭಾಗಗಳು.
ಹೌದು, ಫಿಸಿಕಲ್ ಫೀಚರ್ಸ್ ಆಫ್ ಇಂಡಿಯಾ ಅಥವಾ ಫಿಸಿಕಲ್ ಡಿವಿಷನ್ ಆಫ್ ಇಂಡಿಯಾ ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಭಾರತದ ಪ್ರಾಕೃತಿಕ ವಿಭಾಗಗಳು ಎಷ್ಟಿದಾವೆ?
4.
ಯಾವ್ಯಾವುದು?
ಉತ್ತರದ ಪರ್ವತಗಳು, ಉತ್ತರದ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಪ್ರದೇಶ.
ಹೌದು, ಎರಡನೇದು? ಮೂರನೇದು? ನಾಲ್ಕನೇದು? ಹೌದು. ಈ ದಿನ ನಾವು ಈ ನಾಲ್ಕು ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಸವಿವರವಾಗಿ ತಿಳಿದುಕೊಳ್ಳೋಣ. ಈಗ ಈ ಭಾಗದಲ್ಲಿ ನಾವು ಉತ್ತರದ ಪರ್ವತಗಳನ್ನು ಜೋಡಿಸ್ಕೊಳ್ಳೋಣ. ಈ ಉತ್ತರದ ಪರ್ವತಗಳಿಗೆ ಇನ್ನೊಂದು ಹೆಸರಿದೆ,
ಹಿಮಾಲಯ ಪರ್ವತಗಳು.
ಹಿಮಾಲಯ ಪರ್ವತ ಶ್ರೇಣಿ. ಯಾಕೆ ಅಂದರೆ ಈ ಬೆಟ್ಟ ಸಾಲುಗಳು, ಈ ಪರ್ವತಗಳು ಸಾಲು ಸಾಲಾಗಿ ಶ್ರೇಣಿ ರೂಪದಲ್ಲಿ ಹಬ್ಬಿರುವುದರಿಂದ ಇದನ್ನು ನಾವು ಹಿಮಾಲಯ ಪರ್ವತ ಶ್ರೇಣಿ ಅಂತ ಕೂಡ ಕರಿತೀವಿ. ಭಾರತದಲ್ಲಿ ಹಿಮಾಲಯ ಪರ್ವತಗಳು ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ?
ಕಾಶ್ಮೀರದಿಂದ ಮೇಘಾಲಯವರೆಗೂ ಹಬ್ಬಿದೆ.
ಸುಮಾರು 2400 ಕಿಲೋಮೀಟರ್ವರೆಗೂ ಈ ಹಿಮಾಲಯ ಪರ್ವತಗಳು ಹರಡಿಕೊಂಡಿದೆ. ಈ ಉತ್ತರದ ಪರ್ವತಗಳು ಸಮುದ್ರ ಮಟ್ಟಕ್ಕಿಂತ ಸಾವಿರಾರು ಕಿಲೋಮೀಟರ್ಗಳು ಎತ್ತರ ಇರುವುದರಿಂದ ಇವು ಸದಾ ಹಿಮದಿಂದ ಕೂಡಿರುತ್ತದೆ. ಆದ್ದರಿಂದ ಇದನ್ನು ನಾವು ಹಿಮಾಲಯ ಪರ್ವತಗಳು ಅಂತ ಕರಿತೀವಿ. ಹಾಗೆ ಈ ಭಾಗದಲ್ಲಿ ಹಲವಾರು ಎತ್ತರದ ಪರ್ವತ ಶಿಖರಗಳನ್ನು ನಾವು ನೋಡ್ತೀವಿ.
K2,
K2 ಪರ್ವತ ಶಿಖರ, ಇದಕ್ಕಿರುವಂತ ಇನ್ನೊಂದು ಹೆಸರು?
Godwin Austen, Kanchenjunga,
ನಂತರ? ನಂತರ?
Mount Everest.
Correct. ಆಮೇಲೆ
ಈಶಾನ್ಯ ಪರ್ವತಗಳು.
ಈಶಾನ್ಯ ರಾಜ್ಯಗಳಲ್ಲಿ ಕಂಡು ಬರುವುದರಿಂದ ಇದನ್ನು ಈಶಾನ್ಯ ಪರ್ವತಗಳು ಅಂತ ಕರಿತೀವಿ. ಮೌಂಟ್ ಎವರೆಸ್ಟ್ನ ವಿಶೇಷತೆ ಏನು?
ಪ್ರಪಂಚದ ಅತಿ ಎತ್ತರದ ಪರ್ವತ ಶಿಖರ.
ಹೌದು, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಪರ್ವತ ಶಿಖರ ಇದು. ಹಾಗಾದರೆ ಕೇಟುವಿನ ವಿಶೇಷತೆ ಏನು?
ಭಾರತದ ಅತಿ ಎತ್ತರದ ಪರ್ವತ ಶಿಖರ.
ಸರಿ. ಹಾಗೆಯೇ ಇಲ್ಲಿ ಎತ್ತರವಾದ ಪರ್ವತ ಶಿಖರಗಳು ಇರುವಂತೆ ಆಳವಾದ ಕಣಿವೆ ಕಂದರಗಳು ಸಹ ಕಂಡುಬರುತ್ತವೆ. ಹಿಮನದಿಗಳು ಕೂಡ ಹರಿಯುತ್ತವೆ. ಬಿಸಿ ನೀರಿನ ಬುಗ್ಗೆಗಳು ಇಲ್ಲಿ ಕಂಡುಬರುತ್ತದೆ. ಜೊತೆಗೆ ವಿವಿಧ ಸಸ್ಯ ಪ್ರಾಣಿ ಪ್ರಭೇದಗಳನ್ನು ನಾವು ಇಲ್ಲಿ ಕಾಣಬಹುದು. ಉದಾಹರಣೆಗೆ ಹಿಮಕರಡಿ, ಹಿಮಜಿಂಕೆ, ಹಿಮಚಿರತೆ, ಕೆಂಪು ಪಾಂಡ, ಹಿಮಟಗರು, ಯಾಕ್ನಂತಹ ಪ್ರಾಣಿಗಳನ್ನು ನಾವಿಲ್ಲಿ ಕಾಣಬಹುದು. ಈಗ ಈ ಹಿಮಾಲಯ ಪರ್ವತಗಳ ಅನುಕೂಲಗಳ ಬಗ್ಗೆ ತಿಳಿದುಕೊಳ್ಳೋಣ.
ಈ ಹಿಮಾಲಯ ಪರ್ವತಗಳು ಇರೋದ್ರಿಂದ ನಮ್ಮ ಭಾರತಕ್ಕೆ ಅನೇಕ ಅನುಕೂಲಗಳು ಉಂಟಾಗಿವೆ. ಮೊದಲನೇದಾಗಿ, ಅತಿಶೀತ ಪ್ರದೇಶವಾಗಿರುವಂತಹ ಮಧ್ಯ ಏಷ್ಯಾದಿಂದ ಬೀಸುವ ಶೀತ ಮಾರುತಗಳನ್ನು ಇವು ತಡೆದು ಹಿಡಿಯುತ್ತವೆ. ಇದರಿಂದ ಭಾರತದೊಳಗೆ ಆ ಶೀತ ಮಾರುತಗಳು ಪ್ರವೇಶಿಸುವುದಿಲ್ಲ. ಹಾಗೆಯೇ ಉತ್ತರ ಭಾರತದ ನದಿಗಳಾದಂತಹ ಗಂಗಾ, ಯಮುನಾ, ಸಟ್ಲೇಜ್, ಸಿಂಧು, ಬ್ರಹ್ಮಪುತ್ರ ನದಿಗಳ ಉಗಮ ಸ್ಥಾನವಾಗಿದೆ. ಹಾಗೆ ಈ ಹಿಮಾಲಯ ಪರ್ವತಗಳು ಇರುವುದರಿಂದ ನೈಋತ್ಯ ದಿಕ್ಕಿನಲ್ಲಿ ಬೀಸಿ ಬರುವ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತಡೆದು ಭಾರತದಲ್ಲಿ ಅಧಿಕ ಮಳೆ ಬೀಳುವಂತೆ ಮಾಡುತ್ತವೆ. ಮುಖ್ಯವಾಗಿ ಇದು ನೈಸರ್ಗಿಕ ಗೋಡೆಯಂತೆ ನಿರ್ಮಿತವಾಗಿದ್ದು ಪರಕೀಯರ ದಾಳಿಯನ್ನು ಸಹ ಇದು ನಿಯಂತ್ರಿಸುತ್ತದೆ. ಈಗ ಎರಡನೇ ಪ್ರಾಕೃತಿಕ ವಿಭಾಗವಾದ ಉತ್ತರದ ಮೈದಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಉತ್ತರದ ಮೈದಾನಗಳು ಉತ್ತರದ ಪರ್ವತಗಳ ದಕ್ಷಿಣ ಭಾಗದಲ್ಲಿ ಕಂಡುಬರುತ್ತದೆ. ಅಂದರೆ ಉತ್ತರದ ಪರ್ವತಗಳು ಹಾಗೂ ಪರ್ಯಾಯ ಪ್ರಸ್ಥಭೂಮಿಯ ಮಧ್ಯಭಾಗದಲ್ಲಿ ನಾವು ಈ ಮೈದಾನಗಳನ್ನು ಕಾಣಬಹುದು. ಈ ಮೈದಾನಗಳು ಭಾರತದ ಪ್ರಮುಖ ನದಿಗಳಾದಂತಹ ಸಿಂಧು, ಸಟ್ಲೇಜ್, ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳಿಂದ ನಿರ್ಮಿತವಾಗಿದೆ. ಈ ಮೈದಾನಗಳು ನದಿಗಳು ಹೊತ್ತು ತರುವ ಅತಿ ಫಲವತ್ತಾದಂಥ ಮೆಕ್ಕಲು ಮಣ್ಣಿನಿಂದ ಕೂಡಿದೆ. ಆದ್ದರಿಂದ ಇಲ್ಲಿ ಕೃಷಿ ಚಟುವಟಿಕೆಗಳು ಹೆಚ್ಚು. ಇಲ್ಲಿ ಹೆಚ್ಚಾಗಿ ಗೋಧಿ, ಭತ್ತ, ಕಬ್ಬು, ಹತ್ತಿಯನ್ನು ಬೆಳೆಯುತ್ತಾರೆ. ಆದ್ದರಿಂದ ಇದನ್ನು ಭಾರತದ ಆಹಾರದ ಕಣಜ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ಕೃಷಿ ಚಟುವಟಿಕೆ ಹೆಚ್ಚಾಗಿರುವುದರಿಂದ ಇಲ್ಲಿ ಸಾರಿಗೆ ವ್ಯವಸ್ಥೆ, ಮಾರುಕಟ್ಟೆ, ಕೈಗಾರಿಕೆಗಳ ಅಭಿವೃದ್ಧಿಯೂ ಸಹ ಕಂಡುಬರುತ್ತದೆ. ಆದ್ದರಿಂದ ಇಲ್ಲಿ ಹೆಚ್ಚಿನ ಜನರು ವಾಸ ಮಾಡುತ್ತಾರೆ. ಮೂರನೇ ಮುಖ್ಯ ಪ್ರಾಕೃತಿಕ ವಿಭಾಗವಾದಂತಹ ಪರ್ಯಾಯ ಪ್ರಸ್ಥಭೂಮಿಯ ಬಗ್ಗೆ ತಿಳಿದುಕೊಳ್ಳೋಣ. ಏನು ಪರ್ಯಾಯ ಪ್ರಸ್ಥಭೂಮಿ ಅಂದರೆ?
ಮೂರು ಕಡೆ ನೀರಿದ್ದು ಒಂದು
ಇನ್ನೊಂದು ಕಡೆ ಭೂಭಾಗ ಇದ್ರೆ ಅದನ್ನ ನಾವೇನಂತೀವಿ?
ಪರ್ಯಾಯ ಪ್ರಸ್ಥಭೂಮಿ
ಅಂತ ಕರಿತೀವಿ. ಈ ಪರ್ಯಾಯ ಪ್ರಸ್ಥಭೂಮಿಯನ್ನ ಒಂದು ನದಿ ಎರಡು ಭಾಗಗಳನ್ನಾಗಿ ಮಾಡಿದೆ. ಯಾವುದದು?
ನರ್ಮದಾ ನದಿ.
ನರ್ಮದಾ ಸೋನೆ ನದಿ ಸೀಳು ಕಣಿವೆ ಇದೆ ಅಲ್ವಾ, ಇದು ಹರಿಯೋದ್ರಿಂದ ಈ ಪ್ರಸ್ಥಭೂಮಿಯನ್ನು ಎರಡು ಭಾಗಗಳನ್ನಾಗಿ ಮಾಡಿದೆ. ಈ ಉತ್ತರದ ಮೇಲ್ಭಾಗವನ್ನ ಯಾವ ಪ್ರಸ್ಥಭೂಮಿ ಅಂತ ಕರೀತಾರೆ?
ಮಾಳ್ವಾ ಪ್ರಸ್ಥಭೂಮಿ.
ಹೌದು, ಇಲ್ಲೊಂದು ಪ್ರಸ್ಥಭೂಮಿ ಕಂಡು ಬರುತ್ತೆ, ಅದು ಯಾವ್ದದು?
ಚೋಟನಾಗ್ಪುರ್.
ಚೋಟನಾಗ್ಪುರ್ ಪ್ರಸ್ಥಭೂಮಿ. ಹಾಗೆ ಈ ಕೆಳಗಿನ ದಕ್ಷಿಣದ ಭಾಗವನ್ನು ಏನಂತ ಕರಿತೀವಿ?
ದಖನ್ ಪ್ರಸ್ಥಭೂಮಿ.
ಹೌದು, ದಖನ್ ಪ್ರಸ್ಥಭೂಮಿ ಅಂತ ಕರಿತೀವಿ. ಈಗ ಈ ಮಾಳ್ವಾ ಪ್ರಸ್ಥಭೂಮಿಯ ಉತ್ತರ ಭಾಗದಲ್ಲಿ ಏನು ಕಂಡು ಬರುತ್ತೆ?
ಅರಾವಳಿ ಪರ್ವತಗಳು.
ಇಲ್ಲಿರುವಂತಹ ಪ್ರಮುಖ ಪರ್ವತ ಯಾವುದು? ಎತ್ತರದ ಶಿಖರ ಯಾವುದು?
ಗುರು
ಹೌದು. ದಕ್ಷಿಣ ಭಾಗದಲ್ಲಿ
ವಿಂಧ್ಯ ಪರ್ವತ ಶ್ರೇಣಿ.
ಈ ನರ್ಮದಾ ನದಿಯ ಉತ್ತರ ಭಾಗದಲ್ಲಿ ವಿಂಧ್ಯ ಪರ್ವತ ಶ್ರೇಣಿ ಇದ್ದರೆ ದಕ್ಷಿಣ ಭಾಗದಲ್ಲಿ
ಸಾತ್ಪುರ ಬೆಟ್ಟಗಳು.
ಹೌದು. ಈಗ ನಾವು ದಖನ್ ಪ್ರಸ್ಥಭೂಮಿಯ ಭಾಗಕ್ಕೆ ಬರೋಣ. ದಖನ್ ಪ್ರಸ್ಥಭೂಮಿಯ ಪಶ್ಚಿಮ ಭಾಗದಲ್ಲಿ ಏನು ಕಂಡು ಬರುತ್ತವೆ?
ಪಶ್ಚಿಮ ಘಟ್ಟಗಳು.
ಪಶ್ಚಿಮ ಘಟ್ಟಗಳು ಕಂಡುಬರ್ತವೆ. ಪೂರ್ವದಲ್ಲಿ ಪೂರ್ವ ಘಟ್ಟಗಳು ಕಂಡುಬರ್ತವೆ.
ಪೂರ್ವ ಘಟ್ಟಗಳು. ಥಾರ್ ಡೆಸರ್ಟ್.
ಥಾರ್ ಮರುಭೂಮಿ.
ಅರಾವಳಿ ಬೆಟ್ಟಗಳು. ವಿಂಧ್ಯ ಪರ್ವತ ಶ್ರೇಣಿ.
ಹೌದು. ಸಾತ್ಪುರ.
ಸಾತ್ಪುರ ಬೆಟ್ಟಗಳು. ಪಶ್ಚಿಮ ಬೆಟ್ಟಗಳು.
ಪಶ್ಚಿಮ ಘಟ್ಟಗಳು.
ಪೂರ್ವ ಘಟ್ಟಗಳು.
ಪೂರ್ವ ಘಟ್ಟಗಳು.
ಮಾಲ್ವಾ ಪ್ರಸ್ಥಭೂಮಿ. ಚೋಟನಾಗ್ ಪ್ರಸ್ಥಭೂಮಿ.
ಛೋಟಾನಾಗ್ಪುರ್ ಪ್ರಸ್ಥಭೂಮಿ.
ದಖನ್ ಪ್ರಸ್ಥಭೂಮಿ.
ಈಗ ಈ ಪರ್ಯಾಯ ಪ್ರಸ್ಥಭೂಮಿಯ ಮುಖ್ಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸ್ಥಭೂಮಿಯು ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವಾಗಿದ್ದು ಮೇಲ್ಭಾಗದಲ್ಲಿ ವಿಶಾಲವಾಗಿ ಸಮತಟ್ಟಾಗಿರುತ್ತದೆ. ಅಂಚುಗಳಲ್ಲಿ ಕಡಿದಾದ ಇಳಿಜಾರನ್ನು ಹೊಂದಿರುತ್ತದೆ. ಆದ್ದರಿಂದ ಪ್ರಸ್ಥಭೂಮಿಯಲ್ಲಿ ನಾವು ಅತಿ ಹೆಚ್ಚು ಏರು ತಗ್ಗುಗಳನ್ನು ಕಾಣಬಹುದು. ಆದ್ದರಿಂದಲೇ ಇಲ್ಲಿ ಹರಿಯುವ ನದಿಗಳು ಜಲಪಾತಗಳನ್ನು ಸೃಷ್ಟಿ ಮಾಡಿವೆ. ಜಲಪಾತಗಳಿರುವುದರಿಂದ ಇಲ್ಲಿ ಅತಿ ಹೆಚ್ಚು ಜಲವಿದ್ಯುತ್ ಉತ್ಪಾದನೆಯನ್ನು ನಾವು ನೋಡಬಹುದು. ಈ ಪ್ರಸ್ಥಭೂಮಿಯು ಪುರಾತನ ಗಟ್ಟಿ ಶಿಲೆಗಳಿಂದ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಅಪಾರ ಖನಿಜ ಸಂಪತ್ತನ್ನು ಕಾಣಬಹುದು. ಇಲ್ಲಿ ನದಿಗಳು ಹರಿಯುವುದರಿಂದ ಕೃಷಿಗೂ ಪಶು ಸಾಕಣೆಗೂ ಅನುಕೂಲಕರವಾಗಿದೆ. ಈಗ ಭಾರತದ ನಾಲ್ಕನೇ ಪ್ರಾಕೃತಿಕ ವಿಭಾಗವಾದಂತಹ ಕರಾವಳಿ ಮೈದಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರಾವಳಿ ಮೈದಾನವೆಂದರೆ ಸಮುದ್ರದ ಅಂಚಿಗೆ ಚಾಚಿಕೊಂಡಿರುವ ತಗ್ಗಾದ ಭೂಭಾಗವಾಗಿದೆ. ಭಾರತಕ್ಕೆ ಅತಿ ಉದ್ದವಾದಂತಹ ಕರಾವಳಿ ಮೈದಾನ ಪ್ರದೇಶವಿದೆ. ಪಶ್ಚಿಮದಲ್ಲಿ ಗುಜರಾತ್ನ ಕಚ್ ಕಾರಿಯಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ ಪಶ್ಚಿಮ ಕರಾವಳಿ ಪ್ರದೇಶವಿದೆ. ಪೂರ್ವದಲ್ಲಿ ಗಂಗಾ ನದಿ ಮುಖಜ ಭೂಮಿಯಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೂ ಪೂರ್ವ ಕರಾವಳಿ ಪ್ರದೇಶವಿದೆ. ಪಶ್ಚಿಮ ಕರಾವಳಿ ಪ್ರದೇಶವು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಕಂಡುಬಂದರೆ, ಪೂರ್ವ ಕರಾವಳಿ ಪ್ರದೇಶವು ಬಂಗಾಳಕೊಲ್ಲಿ ಮತ್ತು ಪೂರ್ವ ಘಟ್ಟಗಳ ನಡುವೆ ಕಂಡುಬರುತ್ತದೆ. ಕರಾವಳಿ ಮೈದಾನದಲ್ಲಿ ಜನರ ಮುಖ್ಯ ಕಸುಬು ಮೀನುಗಾರಿಕೆಯಾಗಿದೆ. ಜೊತೆಗೆ ಇಲ್ಲಿ ಅತಿ ಹೆಚ್ಚು ಮಳೆ ಬೀಳುವುದರಿಂದ ಇಲ್ಲಿ ಭತ್ತ, ಅಡಿಕೆ, ಗೇರು, ಏಲಕ್ಕಿ, ನೇಂದ್ರ, ಚಂದ್ರ ಬಾಳೆಹಣ್ಣು, ಇತರೆ ತರಕಾರಿಗಳನ್ನು ಬೆಳೀತಾರೆ. ಹಾಗೆ ಭಾರತದ ಎರಡೂ ಕರಾವಳಿ ಪ್ರದೇಶಗಳಲ್ಲಿ ಅನೇಕ ಪ್ರಮುಖ ಬಂದರುಗಳನ್ನು ನಾವು ಕಾಣ್ತೀವಿ. ಈಗ ನಾವು ಭಾರತದ ಮುಖ್ಯ ನದಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲನೇದಾಗಿ ಉತ್ತರ ಭಾರತದ ನದಿಗಳು. ಈ ನದಿಗಳು ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಉಗಮಿಸಿ ನಂತರ ಉತ್ತರದ ಮೈದಾನಗಳಲ್ಲಿ ಹರಿದು ಸಮುದ್ರವನ್ನು ಸೇರುತ್ತವೆ. ಇವು ಜೀವನದಿಗಳಾಗಿವೆ. ಏಕೆಂದರೆ ಬೇಸಿಗೆ ಕಾಲದಲ್ಲಿ ಹಿಮಾಲಯ ಪರ್ವತಗಳ ಹಿಮ ಕರಗಿ ಹರಿಯುತ್ತದೆ, ಮಳೆಗಾಲದಲ್ಲಿ ಮಳೆಯಿಂದ ಹರಿಯುತ್ತವೆ. ಮೊದಲನೇದಾಗಿ ಸಿಂಧೂ ನದಿ.
ಸಿಂಧೂ ನದಿ. ಸಟ್ಲೇಜ್ ನದಿ.
ಸಿಂಧೂ ನದಿಯ ಉಪನದಿ ಸಟ್ಲೇಜ್ ನದಿ.
ಯಮುನಾ ನದಿ.
ಯಮುನಾ ನದಿ.
ಗಂಗಾ ನದಿ.
ಗಂಗಾ ನದಿ ಭಾರತದ ಅತಿ ಉದ್ದವಾದ ನದಿಯಾಗಿದೆ. ಈ ನದಿಯ ಉಪನದಿ ಯಮುನಾ ನದಿ.
ಬ್ರಹ್ಮಪುತ್ರ ನದಿ.
ಬ್ರಹ್ಮಪುತ್ರ ನದಿ ಈಶಾನ್ಯ ರಾಜ್ಯಗಳಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗೆ ಗಂಗಾ ನದಿಯು ಸಹ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ದಕ್ಷಿಣ ಭಾರತದ ನದಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲನೇದಾಗಿ
ನರ್ಮದಾ ನದಿ. ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರ ಸೇರುತ್ತದೆ. ಮಹಾನದಿ. ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ. ತಾಪಿ ನದಿ. ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರ ಸೇರುತ್ತದೆ. ಗೋದಾವರಿ ನದಿ.
ಗೋದಾವರಿ ನದಿ ದಕ್ಷಿಣ ಭಾರತದ ಅತಿ ಉದ್ದವಾದಂತಹ ನದಿ. ಇದು ಹೇಗೆ ಹರಿಯುತ್ತೆ?
ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ.
ನಂತರ?
ಕೃಷ್ಣಾ ನದಿ.
ಕೃಷ್ಣಾ ನದಿ ಹೇಗೆ ಹರಿಯುತ್ತೆ?
ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ.
ಕಾವೇರಿ ನದಿ.
ನದಿ.
ಪೂರ್ವಕ್ಕೆ
ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ.